ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ದೂರ ದೂರ ಆಗುವ ಸಮಯ ಬಂದದ್ದಾಯಿತು. ಆ ಕಡೆ ರವೀಂದ್ರ ಅವ್ರಿಗೆ ಭಾರ್ಗವಿ ಜಿ ಪಿ ಪಾಟೀಲ್ ಮನೆ ಸೊಸೆ ಅನ್ನೋದು ಗೊತ್ತಾಯಿತು. ಜೊತೆಗೆ ಇತ್ತ ಕಡೆ ಅರ್ಜುನ್ ಕೂಡ ಭಾರ್ಗವಿ ವಿರುದ್ಧ ಸಿಡಿದೇಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಇತ್ತ ಕಡೆ ರವೀಂದ್ರ ಅವ್ರಿಗೆ ಅವಮಾನ ಮಾಡಿಬಿಟ್ರ ಅರ್ಜುನ್? ಇದಕ್ಕೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್, ಭಾರ್ಗವಿ, ಜಿ ಪಿ ಪಾಟೀಲ್, ರವೀಂದ್ರ ಅವರು ಎಲ್ಲರೂ ಕೂಡ ಕೋರ್ಟಲ್ಲೇ ಇದ್ದಾರೆ. ಈ ಕಡೆ ಭಾರ್ಗವಿ ವಾದ ನಿಜಕ್ಕೂ ಕೂಡ ಜಡ್ಜನ್ನ ಜಡ್ಜ್ಗೆ ಸತ್ಯದ ಅರಿವೇನು ಅನ್ನೋದನ್ನು ಅರ್ಥ ಮಾಡಿಸಿದೆ. ಅದೇ ಕಾರಣಕ್ಕೆ ವಿಕ್ಕಿ ಪಾತ್ರ ಇರ್ಬೋದು ಅಂತ ಜಡ್ಜ್ಗೂ ಕೂಡ ಅನಿಸುತ್ತೆ. ಅದೇ ಕಾರಣಕ್ಕೆ ನ್ಯಾಯಾಂಗ ಬಂಧನದಲ್ಲಿಟ್ಟು ಇನ್ವೆಸ್ಟಿಗೇಷನ್ನ ಮಾಡಿ ಅಂತ ಹೇಳಿ ಜಡ್ಜ್ ಜಡ್ಜ್ಮೆಂಟನ್ನು ಹೇಳ್ತಾರೆ. ನಿಜಕ್ಕೂ ಕೂಡ ಇದು ಜಿ ಪಿ ಪಾಟೀಲ್ಗೆ ಒಂದು ಸೋಲು ಅಂತಾನೆ ಹೇಳ್ಬೋದು. ಕೊನೆಗೂ ಸೋಲನ್ನೇ ಕಾಣದಿರುವ ಜಿ ಪಿ ಪಾಟೀಲ್ ಇವತ್ತು ತನ್ನ ಸೊಸೆ ಭಾರ್ಗವಿಯಿಂದ ಸೋಲನ್ನು ಕಾಣಬೇಕಾಗಿದೆ. ಇದರಿಂದ ಜಿ ಪಿ ಪಾಟೀಲ್ ಸೋಲನ್ನು ನೋಡೋದ್ರಿಂದ ರವೀಂದ್ರ ಅವ್ರಿಗೆ ತುಂಬಾ ಖುಷಿ ಆಗ್ತದೆ. ಈ ಕಡೆ ಭಾರ್ಗವಿ ಹೊರಗಡೆ ಬರ್ತದಾಗೆ ಮೀಡಿಯಾದವರು ಎಲ್ಲರೂ ಕೂಡ ಭಾರ್ಗವಿಯನ್ನು ಸುತ್ತುವರಿತಾರೆ. ಏನು ಮೇಡಮ್ ಅಂತ ದೈತ್ಯ ಜಿ ಪಿ ಪಾಟೀಲ್ನ ಕೊನೆಗೂ ಕೂಡ ಮಣ್ಣು ಮುಕ್ಕಿಸ್ಬಿಟ್ರಲ್ಲ, ಮೊದಲನೇ ಸೋಲನ್ನು ನೀವೇ ಕೊಟ್ರಲ್ಲ ಅಂತ ಹೇಳ್ತಿದ್ದಾರೆ. ನನಗೆ ಸೋಲು ಗೆಲುವು ಅನ್ನೋದು ಮುಖ್ಯ ಅಲ್ಲ, ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು. ಅದು ಯಾರೇ ದೊಡ್ಡವರಿದ್ರೂ ಪರವಾಗಿಲ್ಲ, ನ್ಯಾಯದ ಮುಂದೆ ದೊಡ್ಡವರು ಚಿಕ್ಕವರು ಅನ್ನೋದು ಯಾವುದು ಕೂಡ ಬರುವುದಿಲ್ಲ. ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕಿದೆ ಅಷ್ಟು. ಇದು ಸಂಧ್ಯಾ ಸಾವಿಗೆ ಸಿಕ್ಕಂತ ಗೆಲುವಾಗಿದೆ. ಕೊನೆಗೂ ಕೂಡ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋರ ಒಂದು ಸತ್ಯ ಗೊತ್ತಾಗ್ತದೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಆದರೂ ಕೂಡ ಸೊಸೆನೇ ಮಾವನ ಸೋಲ್ಸ್ಬೇಕಾಯ್ತಲ್ಲ ಮೇಡಮ್ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಇಲ್ಲಿ ಮೀಡಿಯಾದವರು. ಇಲ್ಲಿ ಮಾವ ಸೊಸೆ ಅನ್ನೋ ವಿಷಯ ಬರುವುದಿಲ್ಲ, ಜಸ್ಟ್ ನಾನು ಒಬ್ಬ ಲಾಯರ್, ಅವರು ಒಬ್ಬರು ಲಾಯರ್ ಅಷ್ಟೇನೆ ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೋಗ್ತಾರೆ. ಇದು ಎಲ್ಲವನ್ನೂ ಕೂಡ ಕೇಳಿದೆ ರವೀಂದ್ರ ಅವ್ರಿಗೆ ಶಾಕ್ ಆಗ್ತದೆ. ಏನಪ್ಪಾ ಇದು, ನನ್ನ ಮಗಳು ಜಿ ಪಿ ಪಾಟೀಲ್ ಮನೆ ಸೊಸೆನ, ಅರ್ಜುನ್ ಜಿ ಪಿ ಪಾಟೀಲ್ ಮಗನ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ. ಆಗ್ತಾನೆ ಅರ್ಜುನ್ ಎಲ್ಲಿ ಅಂತ ಹೇಳಿ ರವೀಂದ್ರ ಅವರು ಹುಡುಕ್ತಾ ಇದ್ರು. ಆದರೆ ಈ ಒಂದು ಕ್ಷಣ ಅರ್ಜುನ ಭಾರ್ಗವಿಯನ್ನ ಮದುವೆ ಆಗಿದ್ದಾನೆ. ಅರ್ಜುನ ಭಾರ್ಗವಿಯನ್ನ ಮದುವೆ ಆಗಿದ್ದು ಭಾರ್ಗವಿಗೆ ಅರ್ಜುನ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಗೊತ್ತಿತ್ತು ಇಲ್ವೋ, ನನ್ನ ಮಗಳು ಬದುಕು ಅಲ್ಲಿ ಹೇಗಿರ್ಬೋದು, ಇದು ಸತ್ಯನ ಸುಳ್ಳು ಅಂತ ತಿಳ್ಕೊಬೇಕು ಅಂತ ರವೀಂದ್ರ ಅವರು ಡಿಸೈಡ್ ಮಾಡ್ಕೋತಾರೆ. ಕಿವಿಯಾರೆ ಕೇಳಿಸ್ಕೊಂಡು ಕೂಡ ಸತ್ಯ ನಿಜನ ಅಂತ ಅರ್ಕಿಸ್ಕೊಳ್ಳೋದು ರವೀಂದ್ರ ಅವ್ರಿಗೆ ಕಷ್ಟ ಆಗ್ತದೆ. ಅದೇ ಕಾರಣಕ್ಕೆ ಅವರು ಜೆ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಬೃಂದ ತೋರಿಸಿದಂಥ ಒಂದು ವಿಡಿಯೋ ವಿಕ್ಕಿ ಅಮ್ಮನಿಗೆ ನಿಜಕ್ಕೂ ಕೂಡ ತನ್ನ ಮಗನ ಬಿಡುಗಡೆ ಆಗತ್ತೆ ಅನ್ನೋ ಒಂದು ಭರವಸೆಯನ್ನು ಮೂಡಿಸುತ್ತೆ. ಹಾಗಾದ್ರೆ ಆ ಒಂದು ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನು ಇನ್ನೂ ಕೂಡ ತೋರಿಸಿಲ್ಲ. ಜೊತೆಗೆ ಇಲ್ಲಿ ಬೃಂದ ನೋಡಿದ್ರ ಆಂಟಿ, ನಿಮಗೆ ಈಗಲಾದರೂ ನನ್ನ ಮೇಲೆ ನಂಬಿಕೆ ಬಂತ, ಈ ವಿಡಿಯೋಯಿಂದ ನಿಮ್ಮ ಮಗ ಬಿಡುಗಡೆ ಆಗ್ತಾನೆ ಅಂತ ನಿಮ್ಗೆ ಅನ್ನಿಸ್ತಾ ಅಂದಾಗ, ಹೌದು ಬೃಂದ, ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಾನು ಶಕ್ತಿ ಜೊತೆ ಮಾತಾಡ್ತೀನಿ, ಖಂಡಿತ ನನ್ನ ಮಗ ಬಿಡುಗಡೆ ಆಗಿ ಬಂದರೆ ಸಾಕು, ನಿನ್ಗೆ ಏನು ಬೇಕು ಅದನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸಾಕ್ಷಿಯವ್ರು ಬಂದಿದೆ, ಏನೇ ಬೃಂದ, ನಾನು ಅವ್ರಿಗೆ ಜ್ಯೂಸ್ ತಂದ್ಕೊಡು ಅಂತ ಹೇಳಿದ್ರು, ಏನು ಇನ್ನೂ ಕೂಡ ಜ್ಯೂಸ್ ಕೊಟ್ಟಿಲ್ವಾ ನೀನು ಅಂತ ಬೃಂದ ಮೇಲೆ ರೇಗಾಡ್ತಾರೆ. ನೀವು ಸುಮ್ಮನೆ ರೀ ಸಾಕ್ಷಿ ಅವರೇ, ನಾನೇ ಬೇಡ ಅಂತ ಹೇಳ್ದೆ, ನೀವು ಯಾಕೆ ಬೃಂದ ಮೇಲೆ ಈ ರೀತಿ ರೇಗಾಡ್ತಿದ್ರ ಅಂತ ಹೇಳಿದಾಗ ಈ ಕಡೆ ಬೃಂದ ಆಂಟಿ ನಾನು ನೀವು ಪ್ರೈವೇಟಾಗಿ ಮಾತಾಡೋಣ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ನಿಜಕ್ಕೂ ಇದನ್ನೆಲ್ಲ ನೋಡಿದ ಸಾಕ್ಷಿಗೆ ಆಘಾತವಾಗಿದೆ, ಆಘಾತವಾಗ್ತದೆ, ಆಶ್ಚರ್ಯ ತರಿಸ್ತದೆ. ಏನಪ್ಪ ಇದು, ಬರಬೇಕಾದ್ರೆ ಇವರೇ ಬೃಂದಾನ ಬೈಕೊಂಡು ಬಂದರು, ಇವಾಗ ನೋಡಿದ್ರೆ ಅವಳನ್ನ ಪರ ವಹಿಸ್ಕೊತಿದ್ದಾರೆ. ಇವಳು ನಿಜವಾಗ್ಲೂ ಮಾಟಗಾತಿನೇ ನಿಜ, ಯಪ್ಪಾ ಇವಳನ್ನ ನಂಬೋಕೆ ಆಗೋದಿಲ್ಲ, ಏನು ಬೇಕಿದ್ರೂ ಮಾಡಿಬಿಡ್ತಾಳೆ ಅಂತ ಹೇಳಿ ಸಾಕ್ಷಿ ಅವರು ಬೃಂದ ಬಗ್ಗೆ ಅನ್ಕೋತಾರೆ. ನಂತರ ಸ್ಫಟಿಕ ಬಳಿ ಪೊಲೀಸವರು ಬಂದು ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಸ್ಫಟಿಕ ಮೇಡಮ್ ನಿಮ್ಮಿಂದನೇ ಇಷ್ಟೆಲ್ಲ ಆಗಿದ್ದು, ವಿಕ್ಕಿಗೆ ಶಿಕ್ಷೆ ಆಗಿದ್ದು, ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದು, ಇದರಿಂದಾಗಿ ಮತ್ತಷ್ಟು ಡೀಪ್ ಇನ್ವೆಸ್ಟಿಗೇಷನ್ನ ಮಾಡ್ಬೋದು, ನಿಮಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಸಾಲದು ಅಂತ ಹೇಳ್ತಿದ್ರೆ ಇದರಲ್ಲಿ ಅಂದೇನಿದೆ, ನನ್ನಂಥ ಸಂಧ್ಯಾಗೆ ಎಂಥ ಅಂತ ಎಷ್ಟು ಹೆಣ್ಮಕ್ಳುಗಳಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ನ್ಯಾಯ ನ್ಯಾಯ ಸಿಗಬೇಕಾಗಿದೆ. ಇವತ್ತು ಸಂಧ್ಯಾಗೆ ಸಿಕ್ಕ ನ್ಯಾಯ ಅವ್ರಿಗೆಲ್ರಿಗೂ ಕೂಡ ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಬಟ್ ಭಾರ್ಗವಿ ಮೇಡಮ್ ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಭಾರ್ಗವಿ ಮೇಡಮ್ ಅವರೇ ಧೈರ್ಯವಾಗಿ ನನಗೂ ಕೂಡ ಧೈರ್ಯ ಕೊಟ್ಟು ಇಲ್ಲಿಗೆ ಬರೋ ಹಾಗೆ ಮಾಡಿದ್ದು ಅಂದಾಗ ನಿಜಕ್ಕೂ ಅವ್ರಿಗೆಲ್ಲರ ಮುಂದೆ ಬಂದು ಧೈರ್ಯವಾಗಿ ಹೇಳಿದ್ರಿ, ಆ ವಿಡಿಯೋ ಕೂಡ ಕೊಟ್ಟರಿ, ತುಂಬ ಖುಷಿ ಆಗುತ್ತೆ. ನಿಮ್ಮಿಂದಾನೇ ಇವತ್ತು ಸಂಧ್ಯಾ ಸಾವಿಗೆ ನ್ಯಾಯ ಸಿಗ್ತಿರೋದು, ಜೊತೆಗೆ ಭಾರ್ಗವಿ ಮೇಡಮಿಂದ ಕೂಡ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ಇದರಲ್ಲಿ ಮುಖ್ಯ ಕಾರಣ ಭಾರ್ಗವಿ ಮೇಡಮ್ ಅವರೇ. ಯಾಕಂದರೆ ಒಂದು ವಿಡಿಯೋವನ್ನು ಜಿ ಪಿ ಪಾಟೀಲ್ಗೆ ಸಿಗುವ ಹಾಗೆ ಮಾಡಿ ಉಳಿದಿರೋ ವಿಡಿಯೋವನ್ನು ಇಲ್ಲಿ ಪ್ರೆಸೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಭಾರ್ಗವಿ ಮೇಡಮ್ ಅವರು, ಅವ್ರದ್ದೇ ಇದು ಐಡಿಯಾ ಅಂತ ಸ್ಫಟಿಕ ಪೊಲೀಸ್ ಅವ್ರ ಹತ್ರ ಹೇಳ್ತಾರೆ. ಈ ಕಡೆ ಪೊಲೀಸ್ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಅಷ್ಟರಲ್ಲಿ ಭಾರ್ಗವಿ ಕೂಡ ಅಲ್ಲಿಗೆ ಬರ್ತಾರೆ. ಏನದು ಮೇಡಮ್, ಒಂದ್ರ ಮೇಲೆ ಒಂದು ಶಾಕ್ ಕೊಡ್ತಿದ್ರಲ್ಲ, ಏನಿದೆಲ್ಲ ಅಂತ ಕೇಳ್ತಿದ್ದಾರೆ ಇನ್ಸ್ಪೆಕ್ಟರ್. ಹೌದು, ಆ ಜಿ ಪಿ ಪಾಟೀಲ್ ಅವರು ಖಂಡಿತ ಸುಳ್ಳನ್ನು ಸತ್ಯ ಮಾಡ್ತಾರೆ, ಸುಳ್ಳು ಸಾಕ್ಷಿಯನ್ನು ಹುಟ್ಟಾಕ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಅವ್ರಿಗೆ ಅರ್ಧ ವಿಡಿಯೋ ಸಿಕ್ಕ ಸಿಗುವ ಹಾಗೆ ಮಾಡಿ ಅವರ ಕಾನ್ಸಂಟ್ರೇಷನ್ ಆ ಕಡೆ ಸೆಳೆಯೋ ಹಾಗೆ ಮಾಡಿದ್ದು, ಅವ್ರ ಪರ ಇರ್ತಕ್ಕಂಥ ವಿಡಿಯೋವನ್ನು ಅವ್ರಿಗೆ ಸಿಗುವ ಹಾಗೆ ಮಾಡಿದ್ದು. ಆ ನಂತರ ಈ ವಿಡಿಯೋವನ್ನು ನಾನು ಇಲ್ಲಿ ರಿವೀಲ್ ಮಾಡಿದ್ದು ಅಂತ ಭಾರ್ಗವಿ ಹೇಳ್ತಿದ್ದಾರೆ. ನಿಜಕ್ಕೂ ಮೇಡಮ್ ನಿಮ್ಮಂಥವರಿಂದನೇ ಇವತ್ತು ಸಂಧ್ಯಾ ಅಂತ ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಿರೋದು ಅಂತ ಹೇಳಿದಾಗ ನಿಮ್ಮ ಪಾತ್ರ ಇಲ್ದಿ ಇದ್ದಿದ್ರೆ ಖಂಡಿತ ನೀವೇ ಹೆಲ್ಪ್ ಮಾಡ್ತಾ ಇದ್ದಿದ್ರೆ, ಸ್ಫಟಿಕ ಬಂದು ಇಷ್ಟೆಲ್ಲ ಸಾಕ್ಷಿ ಕೊಡ್ತಾ ಇದ್ದಿದ್ರೆ ಖಂಡಿತವಾಗ್ಲೂ ನಾವು ಏನೂ ಕೂಡ ಇದನ್ನು ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಕೂಡ ಭಾರ್ಗವಿ thanks ಹೇಳ್ತಿದ್ದಾರೆ ಸ್ಫಟಿಕ ಮತ್ತು ಇನ್ಸ್ಪೆಕ್ಟರ್ಗೆ. ಜೊತೆಗೆ ಸ್ಫಟಿಕ ಅವರ, ನೀವು ಯಾವುದೇ ರೀತಿಯಲ್ಲೂ ಕೂಡ ಯೋಚನೆ ಮಾಡಬೇಡಿ, ನಿಮ್ಗೇನೂ ಕೂಡ ಆಗೋದಿಲ್ಲ, ನಿಮ್ಗೇನೇ ಆದರೂ ಕೂಡ ನಾನು ನಿಮ್ಮ ಜೊತೆಯಾಗಿ ಇದ್ದೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ನಂತರ ಅರ್ಜುನ್ನ ಯೋಚನೆ ಮಾಡ್ತಿರ್ತಾರೆ. ನಿಜಕ್ಕೂ ಕೂಡ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ವಿಕ್ಕಿ ಅಪರಾಧಿನ ನಿರಪರಾಧಿನ ಅನ್ನೋ ಒಂದು ಗೊಂದಲಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅಲ್ಲಿಗೆ ಭಾರ್ಗವಿ ಬಂದಿದೆ. ನೋಡಿದ್ರೆ ಅರ್ಜುನ್ ಈಗಲಾದರೂ ಗೊತ್ತಾಯ್ತಾ ವಿಕ್ಕಿ ಅಪರಾಧಿ ಅಂತಕ್ಕಂಥದ್ದು ಅಂದಾಗ, ಇಲ್ಲ ನಿಜಕ್ಕೂ ಕೂಡ ನಂಗೆ ಅನ್ನಿಸ್ತಿಲ್ಲ ಆ ರೀತಿ ಭಾರ್ಗವಿ ಅವರೇ, ನೀವು ತಪ್ಪು ತಿಳ್ಕೊಂಡಿರ್ಬೋದಲ್ವಾ, ಕುಡಿದು ಮತ್ತಲ್ಲಿ ಖಂಡಿತ ವಿಕ್ಕಿ ಸಾಯಿಸೋದಕ್ಕೆ ಸಾಧ್ಯನಾ ಅಂದಾಗ ಅವ್ನು ಕುಡಿದು ಮತ್ತಲ್ಲೇ ಅಲ್ವಾ ಅವತ್ತು ಕೂಡ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿದ್ದು, ಅದರಿಂದಾನೇ ತಾನೇ ಇಷ್ಟೆಲ್ಲ ಆಗಿದ್ದು. ಈಗಲೂ ಕೂಡ ನೀವು ವಿಕ್ಕಿ ಪರನೇ ಯೋಚನೆ ಮಾಡ್ತಿದ್ರಲ್ಲ, ಅಂತೊಂದು ಜೊತೆ ರೀತು ಬಾಳ್ಬೇಕಾ, ರೀತು ಬದುಕು ಹಾಳಾಗಬೇಕಾ ಸಂಧ್ಯಾ ಥರನೇ ಅಂತ ಹೇಳಿ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಸಂಧ್ಯಾಗೆ ನ್ಯಾಯ ಸಿಗಬೇಕು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ನನಗೆ ಯಾಕೋ ವಿಕ್ಕಿ ಪಾತ್ರ ಇಲ್ಲ ಅಂತ ಅನ್ನಿಸ್ತಿದೆ. ವಿಕ್ಕಿ ತಪ್ಪು ಮಾಡಿದೆ, ಜೈಲಿಗೆ ಹೋದರೆ ಇಡೀ ಬದುಕನ್ನು ಜೈಲಲ್ಲೇ ಕಡಿತಾನೆ, ಆಮೇಲೆ ನನ್ನ ತಂಗಿ ಬದುಕು ಏನಾಗಬೇಡ ಅಂತ ಅರ್ಜುನ್ ಕೇಳ್ತಿದ್ರೆ, ಬರೀ ನಿಮ್ಮ ತಂಗಿ ಬದುಕಿನ ಬಗ್ಗೆನೇ ಯೋಚನೆ ಮಾಡ್ತಿದ್ರಲ್ಲ ಅರ್ಜುನ್, ನೀವು ಮಾಡ್ತಿರೋದು ಸರಿ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಭಾರ್ಗವಿ ಕೇಳಿದಾಗ ನಾನು ಕರೆಕ್ಟಾಗಿ ಯೋಚನೆ ಮಾಡ್ತಿದ್ದೀನಿ, ನನ್ನ ತಂಗಿ ಬದುಕು ಚೆನ್ನಾಗಿರಬೇಕು ಅಷ್ಟೇ, ಇವೆಲ್ಲ ಆಗ್ತಿರುವುದೇ ನಿಮ್ಮಿಂದ ಅಂತ ಭಾರ್ಗವಿ ಮೇಲೆ ಸೆಟ್ ಮಾಡಿಕೊಂಡು ಅರ್ಜುನ್ ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಇಲ್ಲಿ ರವೀಂದ್ರ ಅವರು ಮನೆಗೆ ಬಂದಿದ್ದಾರೆ. ಬೃಂದನ ಪ್ರಶ್ನೆ ಮಾಡ್ತಿದ್ದಾರೆ, ಎಲ್ಲಿ ನನ್ನ ಮಗಳು, ನಿಜಕ್ಕೂ ಕೂಡ ನನ್ನ ಮಗಳು ಜಿ ಪಿ ಪಾಟೀಲ್ ಮನೆ ಸೊಸೆನಾ ಅಂತ ಕೇಳಿದಾಗ, ಅವತ್ತೇ ನಾನು ನಿಮಗೆ ಒಂದು ವಿಷಯ ಹೇಳಿದೆ ಅಲ್ವಾ, ಇನ್ನೊಂದು ಸರ್ಪ್ರೈಸ್ ಇದೆ ನಿಮಗೆ ಅಂತ. ಕೊನೆಗೂ ಅದು ಇವತ್ತು ರಿವೀಲ್ ಆಗ್ತದೆ. ಹೌದು, ಜಿ ಪಿ ಪಾಟೀಲ್ ಮನೆ ಸೊಸೆನೇ ಇಲ್ಲಿ ನಿಮ್ಮ ಮಗಳು ಭಾರ್ಗವಿ ಅರ್ಜುನ್ ಪಾಟೀಲನ್ನೇ ಮದುವೆ ಆಗಿರುವುದು. ಅರ್ಜುನ್ ಪಾಟೀಲ್ ಬೇರೆ ಯಾರೂ ಅಲ್ಲ, ಜಿ ಪಿ ಪಾಟೀಲ್ ಅವರ ಎರಡನೇ ಸುಪುತ್ರ ಅಂತ ಬೃಂದ ಹೇಳ್ತಾರೆ. ಹಾಗಿದ್ರೆ ಭಾರ್ಗವಿಗೆ ಗೊತ್ತಿತ್ತಾ ಇದು ಜಿ ಪಿ ಪಾಟೀಲ್ ಮಗ ಅಂತಕ್ಕಂಥದ್ದು ಅಂತ ಅಪ್ಪ ಕೇಳಿದಾಗ, ಅಪ್ಪ ಸತ್ಯ ಹೇಳ್ಬಿಡ್ತಾರೆ ಕಣಪ್ಪ ಬೃಂದ ಅವರು. ಇಲ್ಲ ಇಲ್ಲ, ನಿಮ್ಮ ಮಗಳು ಭಾರ್ಗವಿ ಗೊತ್ತಿರಲಿಲ್ಲ, ಅವಳು ಮದುವೆ ಆಗಿ ಮನೆಗೆ ಬಂದಮೇಲೆ ಗೊತ್ತಾಗಿತ್ತು ಅಂತ ಬೃಂದ ಹೇಳ್ತಾರೆ. ನನ್ನ ಮಗಳು ಹೇಗಿದ್ದಾಳೆ ಇಲ್ಲಿ ಅಂತ ಹೇಳಿದಾಗ, ನಿಮ್ಮ ಮಗಳೇನು ಆರಾಮಾಗಿರೋಕೆ ಕರ್ಕೊಂಡು ಬಂದಿದ್ದು, ಇದೆಲ್ಲ ನಮ್ಮ ಮಾವನ ಐಡಿಯಾನ, ಪ್ರೀತಿ ಗೀತಿ ಅನ್ನೋದೆಲ್ಲ ಬಲೆ ಬೀಸಿ ಅವಳನ್ನು ಮದುವೆ ಮಾಡಿಸಿದ್ದು ಅಂತ ಬೃಂದ ಇಲ್ಲದೆ ಇರತಕ್ಕಂಥ ವಿಷಯವನ್ನು ಅರ್ಜುನ್ ಬಗ್ಗೆ ಅಪ್ಪನ ಹತ್ರ ಹೇಳ್ತಾಳೆ. ತದನಂತರ ಅಲ್ಲಿಗೆ ವಿಕ್ಕಿ ಅಮ್ಮ ಬಂದಿದೆ, ಯಾರಿದು ಅಂತ ಕೇಳ್ತಾರೆ. ನಿರ್ಮಲ ಪಾಟೀಲ್ ಸಾಕ್ಷಿ ಕೂಡ ಅಲ್ಲೇ ಇರ್ತಾರೆ. ಇವರು ನಮ್ಮ ಮಾವನ ಎರಡನೇ ಸೊಸೆ ಅರ್ಜುನ್ ಹೆಂಡತಿ ಭಾರ್ಗವಿ ಇದ್ದಾರಲ್ಲ, ಅವರಪ್ಪ ಅಂದಾಗ ನಿಮ್ಮಪ್ಪನೂ ಕೂಡ ಅಲ್ವಾ ಅಂತ ಕೇಳ್ತಾರೆ. ಇವರಿಗೆ ನಾನು ಪಾಲ್ಗಿಲ್ಲ ಅಂದಮೇಲೆ ನನ್ನ ಪಾಲ್ಗೂ ಇವರು ಸತ್ತು ಹೋಗಿದ್ದಾರೆ ಅಂತ ಹೇಳಿ ಬಾ ಬೃಂದ ಹೇಳಿದಾಗ ಸಾಕ್ಷಿ ಅವ್ರ ಮನಸ್ಸಿಗೆ ಘಾಸಿ ಆಗ್ಬಿಡುತ್ತೆ. ಇಲ್ಲಿ ಈ ಭಾರ್ಗವಿ ಅಪ್ಪನ ಬಗ್ಗೆ ನನಗೆ ಯಾವುದೇ ರೀತಿ ಭಾವನೆ ಇಲ್ಲ, ಯಾವುದೇ ರೀತಿ ಒಂದು ಎಮೋಷನ್ಸ್ ಕೂಡ ಇಲ್ಲ. ಆದರೂ ಕೂಡ ಈ ಬೃಂದ ಮಾಡಿದ ಮಾತು ನಿಜಕ್ಕೂ ಕೂಡ ನನ್ನ ಮನಸ್ಸಿಗೆ ಘಾಸಿ ಆಗೋಯ್ತು. ಎಂಥ ಮಕ್ಕಳು ಇರಬೇಕು, ಎಂಥ ಪಾಪಿ ಮಕ್ಕಳು ಹುಟ್ಟಲೇಬಾರ್ದು ಅಂತ ಸಾಕ್ಷಿಯವರು ಅನ್ಕೋತಾರೆ. ನಂತರ ಏನ್ರಿ ಇದು, ನಿಮ್ಮ ಮಗಳನ್ನ ನಮ್ಮ ಮನೆಗೆ ಮದುವೆ ಮಾಡಿಕೊಟ್ಟು ಇಲ್ಲಿಗೆ ಬಂದಿದ್ದೀರಾ ನೀವು, ಮೊದಲು ಇಲ್ಲಿಂದ ಹೊರಡ್ತಾರೆ ಅಂತ ನಿರ್ಮಲಾ ಹೇಳ್ತಿದ್ದಾರೆ. ಈ ಕಡೆ ರವೀಂದ್ರ ಅವರು, ನಾನು ಈ ಮನೆಗೆ ಇರೋದಕ್ಕೆ ಅಂತ ಬಂದಿಲ್ಲ, ನನ್ನ ಮಗಳು ಈ ಮನೇಲಿ ಹೇಗಿದ್ದಾಳೆ, ನನ್ನ ಮಗಳು ಬದುಕು ಏನಾಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಅಂತ ಬಂದಿರೋದು ಅಂತ ಹೇಳಿ ಇಲ್ಲಿ ರವೀಂದ್ರ ಅವರು ಹೇಳ್ತಾರೆ. ನಿಮ್ಮ ಮಗಳು ಹೇಗಿದ್ದಾಳೆ, ನಿಮ್ಮ ಮಗಳು ಇಲ್ಲಿ ಚೆನ್ನಾಗೇ ಇದ್ದಾಳೆ, ನಾವೇ ಅನುಭವಿಸ್ತಿರೋದು ಅಂತ ಹೇಳಿ ಇಲ್ಲಿ ಸಾಕ್ಷಿ ಅವರು ಹೇಳ್ತಾರೆ. ಅಷ್ಟರಲ್ಲಿ ಜಿ ಪಿ ಪಾಟೀಲ್ ಅಲ್ಲಿಗೆ ಬರ್ತಾರೆ. ಹೇಳು ಜಿ ಪಿ, ನನ್ನ ಮಗಳು ನಿನ್ನ ಮನೆ ಸೊಸೆನಾ ಅಂತ ಹೇಳಿ ರವೀಂದ್ರ ಅವರು ಕೇಳಿದಾಗ, ನಿನ್ನ ಮಕ್ಕಳಿಂದ ನನಗೆ ಇಷ್ಟೆಲ್ಲ ಅವಮಾನ ಆಗ್ತದೆ ಅಂತ ಹೇಳಿ ರವೀಂದ್ರ ಅವ್ರ ಮೇಲೆ ಜಿ ಪಿ ರೊಚ್ಚು ಕೇಳ್ತಾರೆ. ನಂತರ ಆ ಮನೆಯಿಂದ ರವೀಂದ್ರ ಅವರು ಬರ್ತಿದ್ದಾಗೆ ಮಕ್ಕಳನ್ನ ಕರೆದು ಮಾತಾಡ್ತಿದ್ದಾರೆ, ಅರ್ಜುನನ ಕರೆದು ಕೂಡ ಮಾತಾಡ್ತಿದ್ದಾರೆ. ಏನಪ್ಪ ನಿನಗೆ ಗೊತ್ತಿತ್ತಲ್ವ ಜಿ ಪಿಯಿಂದ ನಮ್ಗೆ ಎಷ್ಟೆಲ್ಲ ಅನ್ಯಾಯ ಆಗಿದೆ ಅಂತ, ಆದರೂ ಕೂಡ ಯಾಕೆ ನೀನು ಗೊತ್ತಿತ್ತು ನನ್ನ ಮಕ್ಕಳನ್ನ ಮದುವೆ ಆಗೋಕೆ ಬಂದೆ ಅಂದಾಗ, ಅದೇ ನಾನು ಮಾಡಿದ ತಪ್ಪು, ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಆ ಮನೇಲಿ ಚೆನ್ನಾಗಿ ನೋಡ್ಕೊಂಡ್ರಲ್ಲ, ಆದ್ರಿಂದನೇ ಇವತ್ತು ನಮ್ಮ ಮನೆಯವರೆಲ್ಲ ಅನುಭವಿಸ್ತಿರೋದು ಅಂತ ಅರ್ಜುನ್ ಮುಕ್ಕು ಕೊಳ್ತಾಕೆ ಮಾತಾಡ್ಬಿಡ್ತಾರೆ. ಇದರಿಂದ ಭಾರ್ಗವಿ ಮನಸ್ಸಿಗೆ ಕೂಡ ಘಾಸಿ ಆಗ್ತದೆ. ಹಾಗಿದ್ರೆ ಇದೇ ಒಂದು ಕಾರಣದಿಂದ ಅರ್ಜುನ್ ಭಾರ್ಗವಿ ದೂರ ಆಗ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.